ಅಲ್ಲಿ ಎಲ್ಲಿ ಸಿಗತ್ತೆ ಹೇಳಿ, ನಾವ ಕೆಜಿ ಗಂಟ್ಲೆ ತಂದ್ರ ತರ್ತೀವಿ ಅಂದ.
ನಿಮಗ್ ಮದ್ವಿ ಮಾಡ್ಕೊಂಡ್ ಬಂದ್ ಮತ್ ಮರ್ಯಾದೆ ಕೊಟ್ಟಿವಿ, ಇನ್ನು ಏನ್ ಕೊಡ್ಬೇಕು ನಿಮಗ?
ಮರೆ
ಯಾರನ್ನ ಮದುವೆಗೆ?
ನಿಮ್ಮನ್ನ.
ನಮ್ಮನ್ನ ಅಂದ್ರೆ ಏನು ಒಟ್ರುನಾಗೆ ನೀವು?
ಒಬ್ಬನ ನಮ್ಮ
ಒಬ್ಬನ್ನ ಒಬ್ಬನ್ನ.
ಎಲ್ಲಿ ಮದುವೆ ಅಕ್ಕಿರ ಯವ್ವ? ನೌಕರಿದಾರನ ಹುಡ್ಕೊಂಡು ಮನ್ಯಾಗ ಕುಂತಿರ್ ಕದ ಹಾಕೊಂಡು.
ತಡಿ ನೋಡ, ನಮಗ ಕಡ್ಲಿ ಕೀಳಿಸ್ತೀರಿ, ಗೋಧಿ ಕೀಳಿಸ್ತೀರಿ, ಜ್ವಾಳ. ನಾವು ನೌಕರಿದಾರ ನಾವ್.
ನೌಕರಿದವನ್ ಮದುವೆ ಅಕ್ಕಿ.
ಹೌದು.
ಹೌದು.
ತಿಂಗಳಿಗೆ ಪಗಾರ ರೇಟ್ ಬೇಕು?
50,000 ಐತ್ ನನ್ ಗಂಡ.
ಆಟ
ಹ.
ಅಷ್ಟ್.
ಒಂದ್ 3 ಲಕ್ಷ ಇದ್ದಾವ್ ನೋಡ.
ಹಾ, 1 ಲಕ್ಷ ಐತ್ ಅನ್ಕೋ.
ತಿಂಗಳ ಪಗಾರ ರೇಟ್ ಬರುತ್ತೆ ಅಕೌಂಟಿಗೆ?
60,000.
60,000 ರೂಪಾಯಿ ನೆಟ್ ಕ್ಯಾಶ್ ಬರುತ್ತೆ.
ಬರತ್ತ.
ಹೊಟ್ಟಿಗೆ ಏನ್ ತಿಂತೀರಿ?
ಬಿಳೆ ಅನ್ನ ಕೆಂಪ್ ಸಾರು.
ಅನ್ನ ಅನ್ನ.
ಅನ್ನ ಯಾಕೆ ತಿನ್ಬೇಕು? ಗಂಡನ್ ರೊಕ್ಕ ತಿನ್ಬೇಕು.
ಯಾಕ?
ಹೇಳ್ರಿ ಅಲ್ಲ, ನಾ ನೇರವಾಗಿ ಕೇಳಕ 60,000 ರೂಪಾಯಿ ಪಗಾರ ಐತಪ್ಪ.
ಬೈ.
5-5 ಸಾವಿರ ರೂಪಾಯಿ ಗಂಡ ಹೆಂಡತಿ ಕೂಡ್ ತಿಂದ್ರು 50,000 ರೂಪಾಯಿ ಉಳಿತಾವ ಇನ್ನು. ಮತ್ತ ರೊಕ್ಕ ತಿನ್ನೋದ್ ಬಿಟ್ಟು ಅನ್ನ ಏನು ಬಗ್ಗ ಕುಂತೀರಿ ನೀವು?
ಐ ನೌಕರಿ ಐತ ಅವಂಗ.
ನಾ ನೌಕರಿ ಬಗ್ಗೆ ಮಾತಾಡಕತ್ತಿಲ್ಲ, ಈಗ ಊಟದ ಬಗ್ಗೆ ಅಟ್ಟ ಮಾತಾಡತ್ತೀನಿ.
ಆ ತಿನ್ನಕ್ ಆಗುಲ್ಲಲ್ಲ.
ಹಾ.
ಅನ್ನ ತಿನ್ಬೇಕ.
ಹೌದಿಲ್ಲ?
ಹಾ.
ಅಂದ್ರ ಮೂರು ಹೊತ್ತು ಹೊಟ್ಟಿ ತುಂಬಿಸ್ಕೊಳ್ಳಾಕ ನಿನಗ ರೈತ ಬೆಳೆದ ಅನ್ನ ಬೇಕು, ರೈತನ ಮಕ್ಕಳ ಮದುವೆ ಆಗಕ ಬೇಡಲ್ಲ ನಿನಗ.
ಬರ್ಲಿ ಜೋರಾದ ಚಪ್ಪಾಳೆ.
ಒಕ್ಕಲಿಗ ಒಕ್ಕದಿದ್ದರೆ ಬೆಕ್ಕುವುದು ಜಗವೆಲ್ಲ. ಅವ ಏನಾರ ಒಕ್ಕಲ್ತನ ಮಾಡ್ಲಾರ್ದ ಅವನು ನೌಕರಿ ಮಾಡ್ಬೇಕಂತ ಚಾಕ್ರಿ ಹಿಡಂದ್ರ ನಿಮ್ಮಂತ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನೋದಾಕೈತಿ ನೀವು. ಮತ್ತ ಭೂಮಿ ಮ್ಯಾಗ ಡಾಕ್ಟರ್ ಆದ್ರ ನಾಲ್ಕು ಮಂದಿ ಪೇಷಂಟ್ ನೋಡ್ತಾನ, ಪೊಲೀಸ್ ಆದ್ರ ನಾಲ್ಕು ಮಂದಿ ಕಳ್ಳನ ಹಿಡಿತಾನ, ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ತಾನ, ಇಂಜಿನಿಯರ್ ಆದ್ರ 10 ಬಿಲ್ಡಿಂಗ್ ಕಟ್ತಾನ.
ನೋಡ್, ಹಿಡಿತಾನ, ಕೊಡ್ತಾನ, ಕಟ್ತಾನ.
ಆದ್ರ ಒಬ್ಬ ರೈತ, ರೈತನ ಮಗ ಆದ್ರ ಇಡೀ ದೇಶಕ್ಕೆ ಅನ್ನ ಹಾಕ್ತಾನವ. ಅದಕ್ಕಿಂತ ಹೆಚ್ಚಿನ ಪುಣ್ಯ ಏನೈತೆ? ಮಕ ನೋಡ, ಮಕ ತೂತು ಡಬರಿ ಆಗ್ಯಾವ ಎರಡು.
ಪ್ಯೂರ್ ಐತ್ ನಮ್ಮ ಅಕ್ಕಂದ ನಂದು ಮಕ.
ಹಂಗಾರ ಹೇಳ ಯವ್ವ, ನೀ ಗ್ಯಾಪ್ ಇಡಬೇಡ.
ಗ್ಯಾಪ್ ಬಿಟ್ರಿ ನೀ ಅದೇ ಅಲ್ಲ ಬಿಟ್ಟ ಸ್ಥಳ ತುಂಬಾಕ.
ನಾ ಎಲ್ಲಿ ಬೇಕಲ್ಲಿ ತುಂಬುದು ಬಿಟ್ಟು ಬಿಟ್ಟಿವಿ ಈಗ.
ಎಲ್ಲ ನಿಮ್ಮ ಬಿಟ್ಟು ತುಂಬಾಕ.
ಯಾಕ ಅಂಜಿಕ್? ಯಾಕ ನಮ್ಮ ಅಕ್ಕನ್ ಕೊಟ್ಟಿಂದಾಗ ಅಂಜಿಕೆ ಬಂದೈತಿ ಏನ?
ನಿಮ್ ಅಲ್ಲ, ನಿಮ್ಮ ಅಕ್ಕನ್ ನೋಡಿ ಏನ್ ಅಂಜಿಕೆ ಬಂದಿಲ್ಲ, ಇದು ಯಾವ್ದೋ ಹೊಸ ಫಿಗರ್ ಬಂದೈತಿ ಇವತ್ತು, ಅದು ನೋಡಿ ಅಂಜಿಕೆ ಬಂದೈತಿ.
ನಮ್ ತಂಗಿ ಅಕ್ಕಿ ಬೈಲಿಗೆ ಒಟ್ಟ ಬಂದಿದ್ದಿಲ್ಲ ಕರ್ಕೊಂಬ.
ಅದಕ್ಕ ಎಷ್ಟು ಬ್ಯಾಗ ಆಗ್ಯಾಳ.
ಅವೇ ಮಾಮ ಬೇ ಅಂಜಬೇಡ.
ಇದು ನ್ಯಾಚುರಲ್ ಕಲರ್ ಐತಿ, ನಿಂದ ಐತ್ ನೋಡ. ಬಿಸಿಲಿಗೆ ಬಾ, ಅವ್ನವ್ನ ಒಂದ ಕರ್ಗ.
ಏ ಅವಿ, ಹೊಳ್ಳ ಮುಳ್ಳ ಹೊಳ್ಳ ಮುಳ್ಳ ಹೊಡಿಬೇಡ. ನಾವ್ ಹೊಡ್ಯಾಕತ್ತೀವಿ ಅಂದ್ರೆ ನೀ ತಡಿದಿಲ್ಲ.
ಅಲ್ಲ ತಡಿ, ಓಯ್, ನಮ್ ತಂಗಿ ಹೊಡ್ದಾಳಂತ ನೀವು ಹೊಡ್ಯಾಕ್ ಚಾಲು ಮಾಡ್ರಿ, ಜಾಗ ತಪ್ಪಿರ್ ಖಲಾಸ.
ಏಯ್!
ಹಾ.
ಯಾರು ಹೊಡಿಬೇಕಲ್ಲ ಶೆಡ್ ಅವ್ರ ಹೊಡಿಬೇಕು.
ಅದಕ್ಕ ಒಂದು ಭೂಷಣ.
ಅಂದ್ರ ಅದು ಶೋಭೆ ತರತ್ತ.
ಹಾ.
ಹೌದೌದು.
ಸಿಕ್ಕಂಗ ನೀವು ಹೊಡ್ಕೊಂತ ಕುಂತ್ರ ಮತ್ ನಾವೆಲ್ಲಿಗೆ ಹೋಗು?
ಬಾ ಖುಷಿ ಆಡಂಬ.
ನಾವ್ ಅಲ್ಲಿ ಬೇ ದೊಡ್ಡವ, ನಿನ್ ಮಗಳ ಕುಸ್ತಿ ಆಡ್ತಾಳ ಅಂದ್ನು.
ಇಲ್ಲಿ ಬ್ಯಾಡ್ರಿ.
ಶೆಟಿಗೆ ಬರ್ರಿ, ಶೆಟಿಗೆ. ನಾಳೆ ಕುಸ್ತಿ ಆಡೋಣ ಶೆಟಿಗೆ.
ಬೇ ದೊಡ್ಡವ ಮೊಬೈಲ್.
ಹಾ.
ಇವತ್ತು ನಿನ್ನ ಮಗಳು ಸೀರೆ ಕಾರಣ ಐತಿ.
ನನ್ನ ಮಗ ನಾನ್ ಸೀರೆ ಕಾಣ.
ಅಯ್ಯ, ಅಮ್ಮನ ಹೆಸರು ಏನ್ ಬೇಕ?
ಅಲ್ಲದ ನೋಡು ನಮ್ಮ ಬೇ ಹೆಸರು ಹೇಳ್ಬೇ.
ತಡಿ, ನೀ ಸಮಾಧಾನ ಇರು. ಹಾ.
ಶಾಂತಮ್ಮ.
ಶಾಂತಾಬಾಯ್, ಆ ಶಾಂತವನ ಮಗಳ್ ನೀ.
ಹಾ.
ಅಂದ್ರ ಆಕೆ ಹಡದಾಳ, ಈಕಿ ದೊಡ್ಡವ್ ನೀನು ಜೋಪಾನ ಮಾಡ್ಯಾಳ.
ಮಾಡ್ಯಾಳ.
ಇಬ್ಬರು ತಾಯಿ ಇರ್ಲಿ, ಅದಕ್ಕೆ ಈ ನಮೂನಿ ಒಬ್ಬೆ ನೀನು.
ನೀ ಕೂಳ್ ಕಡಿಮೆ ಹಾಕೋದ್ ಕಡಿಮೆ ಮಾಡು.
ಅಪ್ಪಾಜಿ, ಕೂಳಿಂದ ಅಲ್ಲಿದ ಪಿಜ್ಜಾ ಬರ್ಗರ್ ತಿದ್ದ, ನಮ್ಮ ರೈತರು ಬೆಳೆದ ಬಿಳಿಜಾಳ ರೊಟ್ಟಿ ತಿಂದಿದ್ರೆ ನೀ ಯಾಕೆ ಹಿಂಗಿರ್ತಿದ್ದಿ?
ಸೇಮ್ ಟು ಸೇಮ್ ಜ್ವಾಳ ಜ್ವಾಳ.
ಬೇ ಅಮ್ಮ.
ಹಾ, ಬೇ ಹಳೆಯ ಮಾತಾಡ್ಸತ್ತ. ಅದಾವ ಅದಾವು.
ಎಲ್ಲಂತ ಸ್ಪೀಕರ್ ಡಾಮ್.
ಅಲ್ಲೇ. ಹಾ, ಅಲ್ಲಿ ಅದಾವ ನೋಡಿ ಅಲ್ಲಿ.
ಅದು ಬಿರುಸದ.
ಹಲ್ಲು ಅಷ್ಟು ಅದಾವ ನೋಡಲ್ಲಿ.
ಅಯ್ಯೋ, ಎಲ್ಲಡಿಕೆ ನಾನ ಕೂಟಿ ಕೊಡೋದಾಗತ್ತೀನಿ.
ನಮ್ಮವ್ ಏನಂದ್ಲು?
ಯಮ್ಮ.
ಹಾ, ಕೇಳತ್ತಾನ ಬೇವ.
ಅದ ಇಲ್ಲ.
ಕೇಳತ್ ಕೇಳತ್.
ಸ್ಪೀಕರ್ ಅದಾವ?
ಅದಾವ.
ಮುಗ್ದಿಂದ ಭೇಟಿಯಾಗಿ ನೀ.
ಯಾಕ?
ನಂಬರ್ ಕೊಡ್ತೀನಿ.
ಹಾ. ಹಾಗ.
ನಂಬರ್ ಕೊಡ್ತೀನಿ, ದಿನ ಒಟ್ ರಾತ್ರಿ 2ರ ಮ್ಯಾಗ ಫೋನ್ ಹಚ್ಚು.
ನಮ್ಮ ಅಣ್ತಂಬ್ರಿ.
ಹೌದನ?
ನಮ್ಮ ಅಣ್ತಂಬ್ರಿ ಇರ್ತಾರ ಬಾಜುಕ.
ನಮ್ಮ ಕಲಾವಿದರ ಜೀವನ ಹೆಂಗಂದ್ರ ಹಗಲಿನ ರಾತ್ರಿ, ರಾತ್ರಿನ ಹಗಲಿ ನಮಗ. ಈಗ ಬೆಳತನ ಎದ್ದಿರ್ತೀವಿ ನಾವು. ಮುಂಜಾನೆ 7ಕ್ಕೆ ಸ್ವಿಚ್ ಆಫ್ ಆದ್ವಿ ಅಂದ್ರೆ ಒಮ್ಮೆ 4ಕ್ಕೆ ಸ್ವಿಚ್ ಆನ್ ಆಗಿವಿ ನಾವು. ಇಂಗ್ಲೀಷ್ ಮಾತಾಡ್ಬೇಕಲ್ವಿ?
ಹಾ, ಬಿಟ್ಟಿನಿ ಮಾಮನ, I am sorry.
ಮಾಮ ಅನ್ಬಾಡಿ ಅವ.
ಮಾತಾಡೋದು ಬಿಟ್ಟಿನಿ.
ಅಣ್ಣ, ಈಕಿದೊಂದು ಸ್ಟೋರಿ ಐತಿ, ಹೇಳೇ ಬೇಡ?
ಬ್ಯಾಡ ಬ್ಯಾಡ ಬ್ಯಾಡ. ಅವ್ರು ನೋಡಿ.
ನಮ್ಮ ಹುಡುಗರು ಹೇಳ ಅಂದ್ರೆ ಹೇಳವ್ ನಾನು.
ಬ್ಯಾ.
ನಮ್ಮ ಹುಡುಗರ್ದು ಇನ್ನೊಂದು ಏನು ಗೊತ್ತನ?
ಏನ್?
ನಾ ಬಾಳ ಇಷ್ಟಪಡ್ತೀನಿ ಹುಡುಗರ್ನ.
ಹೆಂಗ?
ಯಾಕಂತ ಕೇಳ.
ಯಾಕ?
ನನ್ನ ಲವ್ ನನಗ್ ಸಕ್ಸಸ್ ಆಕೈತೆ ಇಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದ್ರ ದೋಸ್ತನ್ ಲವ್ ಸಕ್ಸಸ್ ಆಕೈತೆ ಅಂದ್ರೆ ಎಷ್ಟ್ ಸಪೋರ್ಟ್ ಮಾಡ್ತಿರೋ ಅಣ್ಣ.
ಹೆಂಗ? ತಡಿ, ಹೆಂಗ?
ಮುಂಜಾನೆ.
ಒಂದ್ ವೇಳೆ ನಾ ಬೈಕ್ ಹೇಳ.
ನಾ ಹೇಳೋದ್ ಪೂರ ಕೇಳ. ಬಸ್ತಿ ಬಸ್ಸಿಗೆ ನಶಿನ್ಯಾಗ ಹೋಗ್ಬೇಕು ನಾವು.
ಹೋಗ್ಬೇಕು.
5 ಗಂಟೆ ಕಾಲೇಜ್.
ಕಾಲೇಜ್ ಐತಿ.
ಫೋನ್ ಹಚ್ತೀನಿ ನಾ ಅವಂಗ.
ಹಸ್ತಿ.
ಲೇ, ನಿನ್ನವ್ನ ಎದ್ದೆ ಇಲ್ಲ ಲೇ.
ಹಾ.
ಏ ಹೋಗ್ಲೇ ಹೋಗ. ಏ ನಿಮ್ಮವ್ನ ಇವತ್ ನಿನ್ನ ಹಕ್ಕಿ ಬರಕತೈತಿ, ಬಾ ಲಗು ರೆಡಿಯಾಗಿ.
ದೋಸ್ತನ ಹುಡುಗಿ ಸಂಬಂಧ ನಿದ್ದೆ ಮಾಡೋರಲ್ಲಿ ನೀವು.
ಅಂದ್ರೇನ? ಆಯ್ ದೋಸ್ತನ್ ಫಿಕ್ಸ್ ಆದ್ರ ಆಕಿ ಗೆಳತಿ ನನಗ್ ಫಿಕ್ಸ್ ಅಕ್ಕಾಳನು ಸಂಕಟ ಇರುತ್ತ ನಮಗ.
ಈಗ ಒಂದ್ ವೇಳೆ ಬೈಕ್ ತಗೊಂಡು
ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಹೆಂಗ ಫ್ರೀ ಲಿಂಕ್ ಇರುತ್ತೆ ಹಿಂಗವ. ನಾ ಇರ್ಲಿ ಬಿಡ, ಇಂಗ್ಲಿಷ್ ಮಾತಾಡ ಬೇ Pallavi.
I am sorry.
ನಿಮ್ಮ ಯವ್ವ, ನಿನ್ನ ಮಗಳು ಇಷ್ಟು ಇಂಗ್ಲಿಷ್ ಮಾತಾಡ್ತಿದ್ಲ.
ಏ ಬಿಟ್ಟಿನ್ ಬಿಡು, ಬ್ಯಾಡ ಅಂತ ಹೇಳು.
ಅಣ್ಣ ಹೇಳ, 2 ನಿಮಿಷದ ಕತೆ ಐತಿ, ಹೇಳ್ಬಿಡ್ತೀನಿ ನಾನು.
ಬ್ಯಾಡ ಬ್ಯಾಡ ಅಂದೆ.
ಬೇ ದೊಡ್ಡಮ್ಮ, ಹೇಳ ಬೇಡ.
ಬ್ಯಾಡ, ನಮ್ಮ ಮಗಳ ಮರ್ಯಾದೆ ಹೋಗತ್ತ.
ಅಲ್ಲ, ನಗತಾಳ ನಗತಾಳ ಓ ಹೆಣ್ಮಗು ಹೆಣ್ಮಗು
ಹಳ್ಳಿ.
ಹೇಳ.
ಜಾಲಿ ಜಾಲಿ ಇದು ಬೇಕು ನೋಡ. ನಾವು ರಾತ್ರಿ ಎರಡಕ್ಕೆ ಬಸ್ಸು ಇಟ್ಟು ಹುರುಪಿರ್ತಾವ.
ಲೇ, ಎಷ್ಟು ಪ್ರಾಕ್ಟೀಸ್ ಕೊಟ್
ನಿಮ್ಮ ಮಂದಿ ಏನ್ ಮಾಡಿದ್ರು ಶಿವ, ಅವು ಬಿಸಿಲಾಗ ಚಿಲ್ಲಿ ಪ್ಲಾಟ್ನ್ಯಾಗ ಮಗ್ಗಿ ಬಿದ್ದಿರ್ತಾವಲ್ಲ ಹಿಂಗ. ಅಯ್ಯ ನಗ್ರಿ, ಅಯ್ಯೋ ಹಿಂಗ್ಯಾಕ್ ಕುಂತೀರಿ? ಬರ್ಲಿ ಜೋರ ಚಪ್ಪಾಳೆ.
ಕೊಡ್ರಿ ಬೇ ಆಗ.
ಯಾರು ಚಪ್ಪಾಳೆ ಹೊಡೆದಿರಿ ನಿಮಗ ಕಲ್ಲಪ್ಪ ಏನ ಕೌಲೂರಪ್ಪಜ್ಜ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ. ಹೊಡಿಲಾರ್ದರಿಗೆ ಬೈಬೇಡ.
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕುಂತೀರಿ, ಆ ಕೌಲೂರಪ್ಪಜ್ಜ ಮುಂಜಾನೆ ನಿಮ್ಮನ್ನ
ಹೇಯ್ ಶಕ್ ಬಡಿಯುವಂತ ಶಕ್
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಹಿಂಗ ನೀನು ಅದನ್ನ ಹೊಡೆದಾರ ಹೇಳ.
ಮತ್ ನೀ ಏನ್ ಅನ್ಕೊಂಡಿ
ಸಾರಿ ಬಿಡ, ನಾ ಮಾತಾಡೋದ್ ಬಿಟ್ಟು ಬ್ಯಾಡ ಹೇಳ್ಬೇಡ.
ನೋಡ್ರಿ, ಆರ್ಕೆಸ್ಟ್ರಾ ಮಾಡಿವಿ ಅಣ್ಣ ಫಸ್ಟ್ಗೆ ಪಲ್ವಿ ಮೆಲೋಡಿಸ್ ಅಂತಂದ.
ಹಾ, PM Pallavi ಗಾನ ಭಜನೆ.
ಹಾ, PM Pallavi ಗಾನ ಅಂದ್ರ ಮೈಲಾರಿ ಪಲ್ವಿ ಗಾನ ಭಜನ ಕಾರ್ಯಕ್ರಮ ಮನಗಂಡ ಸಿಕ್ಕು ಅಂದ್ರ ನನಗೇನಿಲ್ಲ, ನಾ ಬರೇ ಬೊಕ್ರ ಚಾಪ್ನ.
ಪಲ್ವಿ. ಹ್ಮ್.
ಈಕೀಗ ಕಾರ್ಯಕ್ರಮ ಜಗ್ ಸಿಕ್ಕು ಅಂದ್ರ ಪಾಂಡ್ರಪುರಕ್ಕೆ ಸುಳ್ಳಲ್ಲ ಬೇಕಾರ ನಮ್ ಗುಡಿ 8 ದಿನ ಬಾನಿ
ಕರ್ಕೋ.
ಕಾಣ್ಲಾರದ ಸದ್ಯಕ್ಕೆ ದೇವ್ರಿಗೆ ತೋರಿಸ್ತೀವಿ.
ನಿಮಗ್ ಹೊಂಟ್ರಿ.
ಪಾಂಡ್ರಾಪುರಕ್ಕೆ ಹೊಂಟಿವಿ, ಯವ್ವ ದೇವ್ರಿಗೆ ಹೊಂಟಿದ್ವಿ. ಪಾಪ ಇಂಥದೊಂದು ಮುದುಕಿ
ಕೊಪ್ಪಳದಾಗ ಕೊಪ್ಪಳದಾಗ ಹತ್ತಿದ್ಲಮ್ಮ.
ನಿನ್ನ ಮರ್ಯಾದಿನ ತೆಗಿಯಕತ್ತೀನಿ ತಡ್ಕೋಟ, ನನ್ನ ಮರ್ಯಾದೆ ಏನಲ್ಲ.
ಹ್ಞೂ ಹೇಳ.
ಇಂಥದೊಂದು ಮುದುಕಿ ಮಗಳ ಮನೆಗೆ ಹೋಗಿ
ಬಾಂಡು ಸೀರೆ ಉಟ್ಕೊಂಡಿದ್ಲು.
ಎಟ್ಟ ಅವಸರವ ನಿನಗ.
ಹೇಳ.
ಇಂಥದೊಂದು ಮುದುಕಿ ಮಗಳ ಮನೆಗೆ ಹೋಗಿ ಅವ್ವ ಹೊಟ್ಟೆ ತುಂಬ ಕರಿಗಡುಬು ತಿಂದು ಬಂದಿದ್ಲ ಈಕಿ.
ಅದು ಎಳ್ಳ ಮಾಸಿ ಇತ್ತ ಹೊತ್ತ.
ಹಾ, ಎಳ್ಳುನು ತಿಂದಿದ್ಲನ ಅಲ್ಲ, ಒಳಗ್ ಬಾತ್ರೂಮ್ನ ನೋಡಿದಕ್ಕೆ ನೀನು. ನಾನು
ಎಳ್ಳ ಮಾಸಿ.
ಹೇಳ್ತೀನಿ, ಅವ ಪಾಪ ಮುದುಕಿಗೆ ಹೊಟ್ಟೆ ಕೆಟ್ಟಿತ್ತು. ಹಾಗ ಹೊಳ್ಳ ಮುಳ್ಳ ಗುಡು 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 ಓಡಿ ಹೋಗಿದ್ಲು, ಗುಡು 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 ಓಡಿ ಬರ್ತಿದ್ಲು. ಯಾಕ ಬೈ ಅಮ್ಮ? ಯಪ್ಪ ಚರಿಗೆ ಉಳಿಸ್ತಾಗತ್ತ ಬಿಡ ಅನ್ನೋ ಆಕೆ.
ಹಾ, ಮತ್ ನನ್ ಕಾಲ್ ತುಳಿತಿದ್ಲು ನೋಡು.
ತಡಿ ಬೈ, ಅದನ್ನ ಹೇಳಕತ್ತೀನಿ. ಅಭಿ ಟೇರ್ ಅಭಿ ಪಿಕ್ಚರ್ ಬಾಕಿ ಹೇ, ತಡಿ ಹೇಳ್ತೀನಿ.
ಹಾ, ಬೋಲ್.
ಹಾ, ರುಕೋ ಜರ ಸಬರ್ ಕರೋ.
ಎಷ್ಟು ಟ್ರೈನಿಂಗ್ ಕೊಟ್ಟಿಲ್ಲ.
ಏ ನಾವ್ ಕೊಟ್ಟಿದ್ದಲ್ಲ, ಎಲ್ಲ ಇನ್ಸ್ಟಾಗ್ರಾಮ್ ಪ್ರಭಾವ ಇದೆ. ಈಗ ಇನ್ಸ್ಟಾಗ್ರಾಮ್ನ್ಯಾಗ ಹೆಣ್ಣು ನೋಡುದು, ಫೇಸ್ಬುಕ್ನ್ಯಾಗ ಫಿಕ್ಸ್ ಮಾಡೋದು, ವಾಟ್ಸಪ್ನ್ಯಾಗ ಓಡಿ ಹೋಗ್ಬಿಡುದು, ಕ್ಲಾಸ್ ಮುಗೀತು ಮದುವೆ, ಖರ್ಚಿಲ್ಲದ ಮದುವೆ ಇವು.
ಅಲ್ಲ, ಮತ್ತೇನ್ ಫೇಸ್ಬುಕ್ನಾಗನ ಮಧುಚಂದ್ರ.
ಹಾ, ಅಲ್ಲ ಅದು ಇದ್ರಾಗ ಅದ ಏನದ ಶೇರ್ ಚಾಟ, ಶೇರ್ ಚಾಟ್ನ್ಯಾಗ ಅದ್ರಾಗ ಎಲ್ಲ ಮುಂದೆ ಮತ್ತೆ ಟಿಕ್ ಟಾಕ್ನ್ಯಾಗ ಹೆಸರು ಇಡೋದು. ಬಾ ಟ್ರೈನ್ಯಾಗ ಹೊಂಟಿದೀವ, ಮುದುಕಿ ಹೊಳ ಮುಳ್ಳ ಪಾಕಿನಿಗೆ ಹೋಗುದು ಬರುದು.
ಹೇಳ.
ಮತ್ ನೋಡ್ರಿ, ಮುದುಕರ ಅಂದ ಮ್ಯಾಗ ಕಾಲ್ ತೊಳೆದು ಸ್ವಾಭಾವಿಕರಣ, ಹೌದಿಲ್ರಿ?
ನನ್
ಈಕಿ ಕಾಲ್ ತೊಳೆದು ಗುಡ್ಲೆ ಏನಂತಿದ್ಲು? ನಾನ್ ಸೆನ್ಸ್, ಹ್ಮ್ ಸ್ಟುಪಿಡ್ ಹಿಂಗತೆ ಬೈತಿದ್ಲ.
ಲಾನ್ಸೆನ್ಸ್ ಬ್ಲಡಿಫುಲ್ ಸ್ಟುಪಿಡ್.
ಆ ಮುದುಕಿಗೆ ನಾ ಏನಾರ ತಿಳಿಸಿ ಹೇಳಿಂದೆ ಅಂದ್ರ ಈಕಿನ ತೌಡು ತಗೋತಾಳೆ ಆಕಿ.
ಆಕಿ ಇಂಗ್ಲೀಷ್ನಾಗ ಬೈತೀನಿ, ಎಲ್ಲಿ ತಿಳುತ್ತೈತಿ ಆಕಿ?
ತಡಿ, ಕನ್ನಡದಾಗ ಹುಟ್ಟ್ಯಾಳ, ಉತ್ತರ ಕೊಡ್ತಾಳ ನಿನಗ. ಹೇಳ್ತೀನಿ, ಪಾಂಡ್ರಾಪುರ ಸನ್ಯಾಕ ಬಂತು ಬಂತು ನಾ ಮುದುಕಿ ಹೋಗಿ ಬಂದು ಹೋಗಿ ಬಂದು ಸಾಕಾಗಿ ಸುಮ್ಮನೆ ಕುಂತಿತ್ತ. ಪಾಂಡ್ರಾಪುರ ಸನ್ಯಾಕ ಬರುತ್ತಲಿ ಈಕಿ ಸುಮ್ಮ ಕುಂದಿರ್ಲಿಲ್ಲ. ತಡಿ ತಡಿ ತಡಿ, ಕಿಟಕ್ಯಾಗ ಬಗ್ಗೆ ನೋಡಿದಕ್ಕೆ
ವಾಹ್, what A wonderful.
ಏನಂದೆ?
ವಾಹ್, what A wonderful.
ಈಕ ಯಾವಾಗ ಹಂಗಂದ್ಲ ನಮ್ಮ ಮುದುಕಿ ಎದ್ದು ನಿಂತಲ. ಲೇ ನಾ ಅಲ್ಲೋ ಆಕೆಂದಿದ್ದ ಹೇಳತ್ತಿನ.
ಓಯ್,
ಲೇ, ವಂಡರ್ಫುಲ್ ಅಲ್ಲಲ್ಲಿ ಹಡಿಬಿಟ್ಟಿ, ಇದು ಪಾಂಡ್ರಾಪುರ ಅನ್ಲಕ್ಕಿ.
ಓಯ್.
ಅಲ್ರಿ, ಈಕಿ ಬರೇ ನಾನ್ಸೆನ್ಸ್ ಅಂದ್ಲ, ಆಕೆ ಪೂರ ಹಡಿಬಿಟ್ಟಿನ ಅಂದ್ಬಿಟ್ಲು. ನಾವಾಗ ಅನ್ನಿಕಿಗೆ ಹೆಂಗೈತಿ ಕರ್ನಾಟಕದ ಗೂಟ ಅನ್ಯಾಗ. ಅದ್ರಾಗ ಎಸ್ಪೆಷಲಿ ಗುಣ ಇವು ಎಲ್ಲಿ ಬರ್ದಾರ ಏನ ಈ ಗುಣ ಐತಂತ ನಾವ ಹಣ ಅಂತ ಆ ಕ್ರಿಕೆಟ್ನಾಗ ಕಾಮೆಂಟ್ರಿ ಕೊಟ್ಟ ಕೊಡತ್ತಾನಿಲ್ಲ ಮೊದ್ಲು. ಓಕೆ, ಈಗ ಮತ್ತೊಂದು ನೃತ್ಯ ಬರ್ಲಿ, ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ.
ಹಾಗೆ.